ಗಾದೆ ಏನಿದು? ಗಾದೆ ಅಂದರೆ ನಮ್ಮ ಕನ್ನಡ ಭಾಷೆಯಲ್ಲಿ ಅನೇಕ ಗಾದೆಗಳಿದೆ. ಅದು ಆಡು ಭಾಷೆಯಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಗಾದೆ ಅಂದ್ರೇನು? ಇದನ್ನು ಮಾಡಿದ್ಯಾರು? ಅದು ಪುಸ್ತಕದಲ್ಲಿ ಅಚ್ಚಾಗಿದೆಯಾ? ಗ್ರಂಥಗಳಿಂದ ಬಂದಿದೆಯಾ ಅಂತೆಲ್ಲ ಪ್ರಶ್ನೆಗಳು ಕೇಳಿದರೆ ಎಲ್ಲ ಒಂದೇ ಉತ್ತರ, ಇಲ್ಲ. ಅನುಭವದಿಂದ ನಾವು ಅನುಭವಿಸಿದ ಘಟನೆಗಳನ್ನು ಅದನ್ನು ಆಧಾರವಾಗಿಟ್ಕೊಂಡು ಅನುಭಾವಿಗಳಾದಂತಹ ನಮ್ಮ ಪೂರ್ವಿಕರು ಗಾದೆಗಳನ್ನು ಮಾಡಿಟ್ಟಿದ್ದಾರೆ. ಇದು ಹೆಚ್ಚು ಕಡಿಮೆ ಜನಪದ ಸಾಹಿತ್ಯಕ್ಕೆ ಸೇರಿದಂಥದ್ದು. ಸಂಸ್ಕೃತದಲ್ಲಿ ಸುಭಾಷಿತಗಳಿದೆ. ನಿತ್ಯ ಸತ್ಯ ಸಾರುತ್ತಾ ಬದುಕುವ ರೀತಿಯನ್ನು ತೋರಿಸಿಕೊಡುವಂಥ ಹಾಗೆ ಕನ್ನಡದಲ್ಲಿ ಗಾದೆ ಮಾತುಗಳು ನಮ್ಮ ಬದುಕು ಹೇಗೆ ಚೆನ್ನಾಗಿರುತ್ತೆ, ನಾವೇನು ಮಾಡಬೇಕು ನಮ್ಮ ಬದುಕು ಚೆನ್ನಾಗಿರೋಕ್ಕೆ ಅಂತ ನಮಗೆ ತಿಳಿಸೋಕ್ಕೋಸ್ಕರ ಮಾಡಿದೆ. ಇದು ಅದ್ಭುತ ಅರ್ಥವಿರುವಂತಹ ಪುಟ್ಟ ಪುಟ್ಟ ವಾಕ್ಯಗಳು. ಕೆಲವು ಸಲ ಒಂದು ಸಾಲಿದ್ರೆ ಕೆಲವು ಸಲ ಬರೀ ಒಂದು ಅರ್ಧ ಸಾಲಿರುತ್ತೆ ಗಾದೆ. ಇದರ ಮೂರ್ತಿ ತುಂಬ ಚಿಕ್ಕದು, ಆದರೆ ಅರ್ಥವ್ಯಾಪ್ತಿ ಮತ್ತು ಸತ್ಯತೆ ಎಷ್ಟಿದೆ ಅಂದರೆ ಅದಕ್ಕೆ ಬೇರೆ ಉದಾಹರಣೆಯೇ ಇಲ್ಲ. ಅದಕ್ಕೋಸ್ಕರನೇ ಹೇಳ್ತಾರೆ, ವೇದ ಸುಳ್ಳಾಗಬಹುದು, ಆದರೆ ಗಾದೆ ಸುಳ್ಳಾಗುವುದಿಲ್ಲ ಅಂತ. ಈ ರೀತಿ ಒಂದು ಗಾದೆನೇ ಇದೆ. ಈ ಗಾದೆಗಳು ಕೆಲವೊಮ್ಮೆ ನಮ್ಮ ನೋವಿನಲ್ಲಿ ಸಾಂತ್ವನ ನೀಡುತ್ತದೆ, ಮುನ್ನುಗ್ಗುವ ಆತ್ಮವಿಶ್ವಾಸ ಕೊಡುತ್ತೆ. ನಡೆಯುವ ಕಾಲು ಎಡೆಯುತ್ತದೆ, ಎಡವುತ್ತದೆ, ನಡೆಯುವ ಕಾಲು ಎಡವುತ್ತದೆ ಅಂತ ಗಾದೆ. ಅಂದರೆ ಯಾರು ನಡ್ಕೊಂಡು ಹೋಗ್ತಿರ್ತಾರೆ ಅವರು ಎಡವೇ ಎಡವುತ್ತಾರೆ, ಯಾರು ನಡೆಯಲ್ಲ ಸುಮ್ಮನೆ ಕೂತಿರ್ತಾರೆ ಅವ್ರು ಎಡವಕ್ಕೆ ಸಾಧ್ಯನೇ ಇಲ್ವಲ್ಲ. ಹಂಗಂತಂದ್ಬಿಟ್ಟು ಎಡವುತ್ತೋ ಅಂತ ನಿಂತ್ಕೊಂಡ್ಬಿಡ್ತೀವ? ಇಲ್ಲ, ಎದ್ದು ನಿಂತ್ಕೋತೀವಿ, ಸುಧಾರಿಸ್ಕೋತೀವಿ, ಮುಂದೆ ಮುಂದೆ ಹೋಗ್ತೀವಿ. ಹೀಗೆ ಜೀವನದಲ್ಲಿ ಎಷ್ಟೋ ಕಷ್ಟ, ನಷ್ಟ, ನೋವು, ತೊಂದರೆ, ಅಡಚಣೆ ಬಂದೇ ಬರುತ್ತೆ. ಆವಾಗ ನಾವೇನು ಮಾಡಬೇಕು? ಎದ್ದು ಸಮಾಧಾನ ಮಾಡಿಕೊಂಡು ಮುಂದೆ ನಡ್ಕೊಂಡು ನಡ್ಕೊತ ಹೋಗಬೇಕು ಅಂತ. ಈ ಮಾತು ಏನು ಮಾಡುತ್ತೆ, ನಮಗೆ ಕಷ್ಟಗಳು ಬಂದಾಗ, ತೊಂದರೆಗಳು ಬಂದಾಗ ನಾವು ಧೃತಿಗೆಡ್ದಂಗೆ ನಮ್ಮನ್ನು ಕಾಪಾಡೋಕ್ಕೆ ಇಂಥ ಪುಟ್ಟ ಪುಟ್ಟ ವಾಕ್ಯದ ಗಾದೆಗಳು ನಮಗೆ ಸಹಾಯ ಮಾಡುತ್ತದೆ. ಹೀಗೆ ನಾವು ಸುಧಾರಿಸ್ಕೊಂಡು ಮುಂದೆ ಸಾಗ್ತೀವಿ, ಎಲ್ಲ ಪರಿಹಾರಗಳನ್ನು ಹುಡುಕ್ಕೊಳ್ತೀವಿ, ನಮ್ಮ ಜೀವನ ಮತ್ತೆ ಹಸನ ಮಾಡ್ತೀವಿ, ಮತ್ತೆ ಮುಂದೆ ಮುಂದೆ ನಡೀತಾ ಹೋಗ್ತೀವಿ ಅಂತ ನಮ್ಮ ಜೀವನದಲ್ಲಿ ಮುಂದೆ ಹೋಗ್ತೀವಿ. ಒಂದೇ ಸಾಲಿನ ಅಥವಾ ಅರ್ಧ ಸಾಲಿನ ಗಾದೆನಲ್ಲಿ ನಾವು ಎಷ್ಟೆಷ್ಟು ಅರ್ಥ ಸಾಧ್ಯತೆಗಳನ್ನು ಕಂಡುಕೊಳ್ಬಹುದು ಅನ್ನೋದು ಆಶ್ಚರ್ಯಜನಕವಾಗಿದೆ. ಎಷ್ಟೊಂದು ಪರಿಸ್ಥಿತಿಗಳಿಗೆ ನಾವು ಗಾದೆ ಮಾತುಗಳನ್ನು ಅಳವಡಿಸ್ಕೋಬಹುದು. ಉದಾಹರಣೆಗೆ, ಕಾಯಿಲೆ ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತೆ ಅಂತ ಒಂದು ಗಾದೆ ಇದೆ.
ಅಂದರೆ ನಮಗೆ ಕಾಯಿಲೆ ಬಂದಾಗ ಆಗೋಷ್ಟು ಡಿಪ್ರೆಷನ್ನು, ಬೇಜಾರು ಬೇರೆ ಯಾವ ಟೈಮಲ್ಲೂ ಆಗಲ್ಲ. ಅಯ್ಯೋ, ನನಗೊಬ್ಳಿಗೆ ಇಷ್ಟು ಕಷ್ಟನಾ, ನಾನೊಬ್ಬನೇ ಇಷ್ಟೊಂದು ಕಷ್ಟ ಅನುಭವಿಸ್ಬೇಕಾ ಅನ್ನೋ ಒಂದು ಬಾಧೆ ನಮ್ಮನ್ನು ಕಾಡತ್ತೆ. ಆದರೆ ನಮ್ಮ ಥರನೇ ನೋವನ್ನು ಅನುಭವಿಸ್ತಾ ಇರೋ, ಕಾಯಿಲೆಯಲ್ಲಿ ಅನುಭವಿಸ್ತಾ ಇರೋ ಬೇಕಾದಷ್ಟು ಜನ ಇದ್ದಾರೆ ಅಂತ ನಮಗೆ ಗೊತ್ತಾದಾಗ, ಅಥವಾ ಈ ಥರ ಅನುಭವಿಸೋರಿಗೆ ವಾಸಿಯಾಗಿ ಆರಾಮಾಗಿ ಅವರಿದ್ದಾರೆ ಅಂತ ನಾವು ನೋಡಿದಾಗ ನಮಗೊಂದು ಭರವಸೆ ಬರುತ್ತೆ. ಓಹೋ, ಇದೊಂದು ಸ್ವಲ್ಪ ದಿನ ಅಷ್ಟೇ ಹೋಗುತ್ತೆ, ವಾಸಿ ಆಗುತ್ತೆ, ನಾವು ಸುಧಾರಿಸ್ಕೊಳ್ತೀವಿ, ನಮಗೂ ಸರಿ ಹೋಗುತ್ತೆ ಅಂತ. ಹಾಗೇನೇ ಈ ಗಾದೆ ಮಾತು ಅದೇ ಹೇಳ್ತಿದೆ, ಮನುಷ್ಯಂಗಲ್ದೆ ಮರಕ್ಕೆ ಬರುತ್ತೆ, ಬಂದೇ ಬರುತ್ತೆ. ಮನುಷ್ಯ ಅಂದಮೇಲೆ ಒಂದು ದಿವಸ ಹುಷಾರು ತಪ್ಪತ್ತೆ, ಒಂದು ದಿವಸ ಅನಾರೋಗ್ಯ ಬಂದೇ ಬರುತ್ತೆ, ಹೆದರ್ಕೋಬೇಡ ಅನ್ನೋ ಒಂದು ಧೈರ್ಯನ ಕೊಡ್ತಾ ಇದೆ. ಜೀವನದಲ್ಲಿ ರೋಗ, ರುಜಿನ, ಮುಪ್ಪು, ವೃದ್ಧಾಪ್ಯ ಇದೆಲ್ಲ ಯಾರಿಗೂ ಬೇಡ. ಆದರೆ ಅದು ಬಂದೇ ಬರುತ್ತೆ ನಮ್ಮ ಜೀವನದಲ್ಲಿ. ಅದು ಬಂದಾಗ ಅದನ್ನು ಎದುರಿಸಿ ನಾವು ಆತ್ಮವಿಶ್ವಾಸದಿಂದ ಮುನ್ನಡೆಯೋಕ್ಕೆ ಈ ಗಾದೆ ಮಾತುಗಳು ನಮಗೆ ತುಂಬ ಸಹಾಯವನ್ನು ಮಾಡುತ್ತೆ. ಅದೇ ರೀತಿಯಲ್ಲಿ ಎಲ್ಲರ ಮನೆ ದೋಸೆ ತೂತೆ ಎಂಬ ಗಾದೆ ಇದೆ. ಎಲ್ಲರ ಮನೆಯಲ್ಲೂ ಕಾಣಬಹುದಾದಂಥ ತೊಂದರೆ, ತಾಪತ್ರಯ, ಕಷ್ಟ, ನಷ್ಟ ಎಲ್ಲವನ್ನ ಈ ಗಾದೆ ತೋರಿಸುತ್ತೆ. ದೂರದ ಬೆಟ್ಟ ನುಣ್ಣಿಗೆ ಅಂತ ಇನ್ನೊಂದು ಗಾದೆ ಇದೆ. ಹಂಗಂದ್ರೇನು, ನಾವು ದೂರದಿಂದ ನೋಡಿದ್ರೆ ಬೆಟ್ಟ ನುಣ್ಣಗೆ ಕಾಣುತ್ತೆ, ಆದರೆ ಅದರ ಹತ್ತಿರ ಹೋದಾಗ ಎಷ್ಟು ಪ್ರಪಾತ ಇದೆ, ಎಷ್ಟು ಗುಂಡಿಗಳಿದೆ, ಎಷ್ಟು ದೊಡ್ಡ ದೊಡ್ಡ ಕಲ್ಬಂಡೆಗಳಿದೆ, ಎತ್ತರ ಎತ್ತರವಾದ ಮರಗಳಿದೆ, ಅದ್ರ ಸಮತೋಲನ ಇಲ್ಲವೇ ಇಲ್ಲ ಅದು ಅನ್ನೋದು ನಮಗೆ ಹತ್ತಿರ ಹೋದಾಗ ಗೊತ್ತಾಗತ್ತೆ. ಹಾಗೆ ನಾವು ದೂರದಿಂದ ಯಾರನ್ನಾರು ನೋಡಿದಾಗ ಅಯ್ಯೋ ಅವ್ರು ಎಷ್ಟು ಸಂತೋಷವಾಗಿದ್ದಾರೆ, ನಮಗೆ ಆ ಸಂತೋಷ ಇಲ್ಲ ಅನ್ನೋ ಒಂಥರ ಭಾವನೆ ಬರುತ್ತೆ. ಆದರೆ ಹತ್ತಿರದಿಂದ ಹೋಗಿ ನೋಡಿದಾಗ ಅವರಿಗೂ ಎಷ್ಟು ತಾಪತ್ರಯಗಳಿದೆ, ಎಷ್ಟು ತೊಂದರೆಗಳಿದೆ, ಅವರು ನಮ್ಮ ಥರನೇ ಜಂಜಾಟಗಳನ್ನು ಸಮಾಧಾನದಿಂದ ಎದುರಿಸ್ಕೋತಾ ಅವ್ರ ಜೀವನವನ್ನು ನಡೆಸ್ತಾ ಇದ್ದಾರೆ ಅಂತ ನೋಡಿದಾಗ ನಮಗೂ ಒಂದು ಧೈರ್ಯ ಬರುತ್ತೆ. ಹಾಗೆಯೇ ಅದಕ್ಕೋಸ್ಕರನೇ ಈ ಗಾದೆ ಮಾಡಿದ್ದಾರೆ. ದೂರದಿಂದ ಹೇಗೆ ಬೆಟ್ಟ ನುಣ್ಣಗೆ ಕಾಣುತ್ತೆ, ಹಾಗೆ ದೂರದಿಂದ ಎಲ್ಲವೂ ಚೆನ್ನಾಗಿ ಕಾಣುತ್ತೆ, ಹತ್ತಿರ ಹೋದಾಗಲೇ ಅಲ್ಲಿರುವಂಥ ಕಷ್ಟಗಳು, ತಾಪತ್ರಯಗಳು ನಮಗೆ ಗೊತ್ತಾಗತ್ತೆ ಅಂತ. ಗಾದೆಗಳು ಒಳಗೆ ಹೊಕ್ಕಾಗ ನಮ್ಮ ಮನಸ್ಸಿಗೆ ನೆಮ್ಮದಿ, ಸಮಾಧಾನ ಎಲ್ಲ ಸಿಗುತ್ತೆ. ಕೆಲವು ಸತಿ ಹಾಸ್ಯ ಚಟಾಕಿಗಳನ್ನು ಕೂಡ ನಮ್ಮ ಗಾದೆಗಳು ಹಾರಿಸತ್ತೆ. ಕುಂಬಳಕಾಯಿ ಕಳ್ಳ ಅಂದರೆ ಹಗಲು ಮುಟ್ಟು ನೋಡ್ಕೊಂಡ ಅಂತ ಅಂದ್ಬಿಟ್ಟು. ಅಂತಂದರೆ ಏನು, ಯಾರು ಕದ್ದಿರ್ತಾನಲ್ಲ ಅವನೇನು ಮಾಡ್ತಾನೆ, ಕುಂಬಳಕಾಯಿ ಕಳ್ಳ ಅಂದರೆ ಅಯ್ಯೋ ನಾನು ತೆಗ್ದಿರ್ಲಿಲ್ವಾ, ಇಲ್ಲೇ ಇಟ್ಕೊಂಡಿದ್ದೀನಾ ಅಂತ ನೋಡ್ಕೊಂಡೇನೋ ಅನ್ನೋ ಥರ ಇದೊಂದು ಹಾಸ್ಯನೂ ಹೌದು. ಆಮೇಲೆ ಏನಂದರೆ ನಾವು ತಪ್ಪು ಮಾಡಿದಾಗ ನಮ್ಮ ಒಳಗೊಳಗೆ ಇರುವಂತಹ ಗಿಲ್ಟು ನಮಗೆ ಕಾಡುತ್ತೆ ಅಂತ ಈ ಗಾದೆ ತೋರಿಸುತ್ತೆ. ನಮ್ಮ ಕನ್ನಡ ಭಾಷೆಯ ಅವಿಭಾಜ್ಯ ಅಂಗವಾಗಿರುವಂತಹ ಈ ಗಾದೆಗಳನ್ನು ನಾವು ಆಡು ಭಾಷೆಯಲ್ಲಿ ಆಗಾಗ ಅಳವಡಿಸ್ಕೊತಾ ಇರಬೇಕು. ನಮ್ಮ ಹಿರಿಯರು ಎಷ್ಟು ಗಾದೆ ಮಾತುಗಳನ್ನು ಆಡ್ತಾಯಿದ್ರು ಅಂದರೆ, ಮಾತಾಡುವಾಗೆಲ್ಲ ಗಾದೆಗಳನ್ನು ಅವರು ಉಪಯೋಗಿಸ್ತಾಯಿದ್ರು. ಯಾವುದೇ ಭಾಷೆ ಆಗಲಿ, ಯಾವುದೇ ಪದ ಆಗಲಿ, ಯಾವುದೇ ನುಡಿಗಟ್ಟಾಗಲಿ ನಾವು ಉಪಯೋಗಿಸ್ತಾ ಇದ್ದರೆ ಅದು ಜೀವಂತವಾಗಿರುತ್ತಷ್ಟೇ ಹೊರತು ನಾವು ಅದನ್ನು ಉಪಯೋಗಿಸೋದನ್ನು ಬಿಟ್ಬಿಟ್ರೆ ಅದು ಕಣ್ಮರೆ ಆಗೋಗ್ಬಿಡುತ್ತೆ. ಆದ್ದರಿಂದ ಈ ಗಾದೆ ಮಾತುಗಳನ್ನು ಆದಷ್ಟು ನಮ್ಮ ಆಡು ಭಾಷೆಯಲ್ಲಿ ಉಪಯೋಗಿಸೋಣ. ನಮ್ಮ ಮುಂದಿನ ಪೀಳಿಗೆಗೆ ಈ ಸುಂದರ ಗಾದೆಗಳನ್ನು ವರ್ಗಾಯಿಸೋಣ ಅಂತ ನಾನು ಪ್ರಾರ್ಥಿಸ್ತೇನೆ. ಇದು ಈ ಗಾದೆ ಮಾತುಗಳ ಬಗ್ಗೆ ಬರೆದಿರುವಂಥ ಲೇಖನ ನಿನ್ನೆ ಸಂಜೆ ಸಮಯ ಪತ್ರಿಕೆಯಲ್ಲಿ ಪ್ರಕಟವಾಗಿದೆ. ನನ್ನ ಹೆಸರು Dr.Roopashree ಶಶಿಕಾಂತ್, ದಾವಣಗೆರೆಯಿಂದ. ಎಲ್ಲರೂ ಗಾದೆಗಳನ್ನು ಉಪಯೋಗಿಸೋಣ, ಅದನ್ನು ಮುಂದುವರಿಸೋಣ. ನಮ್ಮ ಕನ್ನಡ ಭಾಷೆಯನ್ನು, ಅದರ ಸಂಪತ್ತನ್ನು ನಾವು ಉಳಿಸಿ ಬೆಳೆಸಿ ಕಾಪಾಡೋಣ ಅಂತ ಪ್ರಾರ್ಥನೆ ಮಾಡ್ಕೋತೀನಿ. ಧನ್ಯವಾದಗಳು.